ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳ್ರಿ ಸರ್.
ಸರ್, Toyota etios ಅಲ್ಲ ಗಾಡಿ?
ಹೌದು sir, E T S G G D sir.
G ಡಿನಾ?
ಹಾಂ ಸರ್.
ಮಾಡಲ್ ಗಾಡಿ?
ಸರ್, ಹದಿನಾರು ಮಾಡಲಿ ಸರ್.
ಓನರ್ಶಿಪ್ ಎಷ್ಟಿತ್ತು?
Sir, third owner sir.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್.
ರನ್ನಿಂಗ್ ಐತೆ.
ಹಾಂ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಐತೆ ಸರ್, ಗಾಡಿ ಗಾಡಿ ಮೇಲೆ ಐತೆ ಸರ್.
ಅದು ಏನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್, ಅದು ಹ್ಞೂ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಲಕ್ಷದ ಅರವತ್ತ ಐದು ಸಾವಿರ ಆಗಿದೆ ಸರ್.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್?
ಸರ್, ಇಂಡಿಕನ್ ಸೂಪರ್ ಐತೆ ಸರ್. ನಾನು ತಗೊಂಡು ಆರು ತಿಂಗಳಾಯ್ತು ಸರ್ ಗಾಡಿ.
ಹ್ಞೂ ಹಾಂ
ನಾಲ್ಕು ನಾಲ್ಕು ಟೈರ್ ಹಾಕ್ಸಿದ್ದೀನಿ ಸರ್. ಆಮೇಲೆ ಆಯಿಲ್ ಚೇಂಜ್ ಮಾಡಿಸಿದ್ದೆ ಸರ್ ನಾನು.
ಹಾಂ
ಆಯಿಲ್ ಚೇಂಜ್ ಮಾಡಿಸಿ ಇವಾಗ ಆರು ಸಾವಿರ ಕಿಲೋಮೀಟರ್ ಆಗಿದೆ ಸರ್. ಇನ್ನೊಮ್ಮೆ ಐತೆ, ಟೈಮ್ ಐತೆ ಮಾಡಿಸ್ಬೇಕು ಸರ್.
ಹಾಂ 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 ಟೈರ್ ಇದೆ?
ಹಾಂ ಸರ್, ಇದು ನಾನು ಟೈರ್ ಹಾಕ್ಸಿದ ಮೇಲೆ ಮೂರುವರೆ ಸಾವಿರ ಕಿಲೋಮೀಟರ್ ಹೊಡೆದೀನಿ ಸರ್ ಅಷ್ಟೇ.
ಟೈರ್ ಹಾಕ್ಸ್ಮೇಲೆ.
ಹ್ಞೂ ಸರ್.
ಇದು ಫೀಚರ್ಸ್ ಏನೇನ ಗಾಡಿ ಒಳಗಡೆ?
ಸರ್, ಒಳಗೆ ಒಳಗಡೆ ಎ ಸಿ ಇದೆ ಸರ್.
ಹ್ಞೂ ಹಾಂ
ರಿವರ್ಸ್ ಕ್ಯಾಮ್ರಾ ಇದೆ. ಆಮೇಲೆ ಪವರ್ ವಿಂಡೋ ಇದೆ sir.
A C, power steering power steering ಬರ್ತದಲ್ಲ?
ಹ್ಞೂ ಸರ್, ಪವರ್ ಸ್ಟೇರಿಂಗ್ ಐತೆ. ಆಮೇಲೆ ಸೆಂಟ್ರಲ್ ಲಾಕ್ ಐತೆ ಸರ್.
ಸೆಂಟ್ರಲ್ ಲಾಕ್ ಐತೆ.
ಹಾಂ ಸರ್.
ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀರಾ?
ಹಾಂ ಸರ್.
ಸಿಸ್ಟಮ್ ಎಲ್ಲ ಬರ್ತದಲ್ಲ?
ಹಾಂ, ಸಿಸ್ಟಮ್ ಎಲ್ಲ ಐತೆ ಸರ್.
ಎಲ್ಲ ಬಿಡಲ್ಲ ಗಾಡಿ?
ಹೌದು ಹೌದು ಸರ್, ಎಲ್ಲ ಬೋರ್ಡ್ ಕಮರ್ಷಿಯಲ್.
ಡೆಂಟೋ ಕ್ರಚಸ್ ಏನಾರು ಐತನ ಗಾಡಿ?
ಸರ್?
ಡೆಂಟೋ ಕ್ರಚಸ್ ಏನಾರು ಇದೆಯಾ ಗಾಡಿ?
ಹಾಂ, ಇಲ್ಲ ಸರ್, ಇಲ್ಲ ಸರ್, ಎಲ್ಲಿ ಕ್ರಾಸ್ ಇಲ್ಲ ಸರ್.
ಹತ್ರ ಏನಿಲ್ಲ?
ಹಾಂ, ಇಲ್ಲ ಸರ್, ಏನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಭಾಳ ಚೆನ್ನಾಗಿ ಕೊಡುತ್ತೆ ಸರ್ ಇದು. ಟ್ವೆಂಟಿ ಟೂ ಮೇಲೆ ಬರುತ್ತೆ ಸರ್ ಇದು ಮೈಲೇಜ್.
ಟ್ವೆಂಟಿ ಟೂ ಮೇಲೆ?
ಹೌದು, ಮೇಲೆ ಬರುತ್ತೆ. ನಾನು ನೋಡಿದ್ರೆ ನಾವು ಮ- ನಾನು ನಾನೇ ಹೊಡಿತೀನಿ ಸರ್ ಗಾಡಿನ. ಹಂಗೆ ಅದು ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಕೊಡುತ್ತೆ ಸರ್ ಗಾಡಿ.
ಹೌದಾ?
ಹ್ಞೂ ಸರ್.
ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಸರ್, ಲೊಕೇಶನ್ನು ನಮ್ಮದು ಬಳ್ಳಾರಿ ಡಿಸ್ಟಿಕ್, ಸಂಡೂರು ತಾಲೂಕು ಸರ್.
ಹ್ಮ್
ಆಮೇಲೆ ಕೂಡ್ಲಿಗೆ ನಿಯರ್ ಆಗುತ್ತೆ ಸರ್ ನಮಗೆ. ವಿಜಯನಗರ ಡಿಸ್ಟಿಕ್ ಕೂಡ್ಲಿಗೆ ನಿಯರ್ ಆಗುತ್ತೆ ಸರ್. ಕೂಡ್ಲಿಗೆ ಬಂದ್ಬಿಟ್ರೆ ಎಂಟು ಕಿಲೋಮೀಟರ್ ಸರ್ ಕೂಡ್ಲಿಗಿಂದ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನಾನು ನಾಲ್ಕು ಎಂಬತ್ತು ಹೇಳ್ತೀನಿ ಸರ್.
ನಾಲ್ಕು ಎಂಬತ್ತು ಹೇಳ್ತಿದ್ದೀರಾ?
ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ನಾಲ್ಕೂವರೆ ಬಂದ್ರೆ ಬಿಟ್ಬಿಡ್ತೀನಿ ಸರ್.
ನಾಲ್ಕೂವರೆ?
ಹಾಂ ಸರ್.
ನಾಲ್ಕೂವರೆ ಫೈನಲಾ?
ಹ್ಞೂ ಸರ್, ನಾಲ್ಕೂವರೆಗೆ final sir.
Okay okay update ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, thank you.
Thank you.
Okay sir.